BJP ಪಾಳೆಯದಲ್ಲಿ BJP ರಾಜ್ಯಾಧ್ಯಕ್ಷರ ವಿಚಾರವಾಗಿ ಬಹಳಷ್ಟು ಅಸಮಾಧಾನ ಇದೆ. BY Vijayendra ಅವರ ವಿಚಾರವಾಗಿ ಅವ್ರನ್ನ ಬದಲಾಯಿಸಬೇಕು ಅನ್ನುವ ಕೂಗು ಕೂಡ BJP ಪಕ್ಷದಲ್ಲಿದೆ. ಇದೆಲ್ಲದರ ನಡುವೆ ವಿಪಕ್ಷ ನಾಯಕ R Ashok Delhi ಟೂರ್ ಹೊರಟಿದ್ದಾರೆ. ಕುತೂಹಲವನ್ನು ಹುಟ್ಟಿಸಿರೋದು R Ashok ಅವರ ದೆಹಲಿ ಯಾತ್ರೆ. ವಿಜಯೇಂದ್ರ ವಿರುದ್ಧ ದೂರು ನೀಡಿದ್ರ R Ashok? ವಿಜಯೇಂದ್ರ ರಾಜ್ಯಾಧ್ಯಕ್ಷ ಆಗೋದು ಬೇಡ ಅನ್ನೋದು ಇವ್ರ ವಿಚಾರ ಆಗಿದೆಯಾ? ವಿಜಯೇಂದ್ರ ವಿರುದ್ಧ ವಿರೋಧಿ ಬಣ ಸಿಡಿದೆದ್ದಿದೆ. ತಟಸ್ಥ ಬಣದಿಂದಲೂ ಒಳಗೊಳಗೆ ವಿರೋಧವೂ ಕೂಡ ಜೋರಾಗ್ತಾ ಇದೆ. ಸಮರ್ಥ ವ್ಯಕ್ತಿಯನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ ಅನ್ನುವ ಕೂಗು ಕೂಡ ಇದೆ. ಅದರಲ್ಲಿ ವಿ ಸೋಮಣ್ಣ, ಕೇಂದ್ರ ಮಂತ್ರಿ ವಿ ಸೋಮಣ್ಣ ಅವರು ಆಕಾಂಕ್ಷಿಯಾಗಿದ್ದಾರೆ. ಸುನಿಲ್ ಕುಮಾರ್ ಆಕಾಂಕ್ಷಿಯಾಗಿದ್ದಾರೆ. ಬಹುಶಃ ಇದೇ ವಿಚಾರವಾಗಿ R Ashok ಹೈಕಮಾಂಡ್ ಮುಂದೆ ಪ್ರಸ್ತಾಪ ಮಾಡುವಂತ ಸಾಧ್ಯತೆ ಇದೆಯಾ ಅನ್ನೋದು ಈಗಿರುವಂತ ಪ್ರಶ್ನೆ. ದಿಢೀರ್ ಅಂತೇಳಿ R Ashok ಅವರು Delhi ಗೆ ಹೊರಟಿರೋದು ರಾಜ್ಯಾಧ್ಯಕ್ಷ ಸ್ಥಾನದ ವಿಚಾರವಾಗಿ ಒಂದು ತೀರ್ಮಾನ ಮಾಡಿಕೊಂಡೇ ಬರ್ತಾರೆ ಅನ್ನೋದು ಈ ಸದ್ಯದ ವಿಚಾರ. ಒಂದಂತೂ ಬಹಳ ಸ್ಪಷ್ಟವಾಗಿದೆ, ವಿಜಯೇಂದ್ರ ಅವರ ಮೇಲೆ ರಾಜ್ಯಾಧ್ಯಕ್ಷ ತೂಗುಗತ್ತಿ ಅನ್ನೋದು ನೇತಾಡ್ತಾನೆ ಇದೆ. ಯಾವ ಸಮಯದಲ್ಲಿ ಬೇಕಾದ್ರೂ ವಿಜಯೇಂದ್ರ ಅವರಿಗದು ಉರುಳಾಗುವಂತ ಸಾಧ್ಯತೆ ಇದೆ.
ಇನ್ನು ಮತ್ತೆ ದೆಹಲಿಗೆ ಹೊರಟ ವಿಪಕ್ಷ ನಾಯಕ R Ashok ನಿನ್ನೆ ತಡರಾತ್ರಿ ಬೆಂಗಳೂರಿಗೆ ವಾಪಸ್ ಆಗಿದ್ರು. ಇಂದು ಕೇಂದ್ರ ಸಚಿವ ಧರ್ಮೇಂದ್ರ ಪ್ರಧಾನ್.
BJP ಪಾಳೆಯದಲ್ಲಿ BJP ರಾಜ್ಯಾಧ್ಯಕ್ಷರ ವಿಚಾರವಾಗಿ ಬಹಳಷ್ಟು ಅಸಮಾಧಾನ ಇದೆ. BY Vijayendra ಅವರ ವಿಚಾರವಾಗಿ ಅವ್ರನ್ನ ಬದಲಾಯಿಸಬೇಕು ಅನ್ನುವ ಕೂಗು ಕೂಡ BJP ಪಕ್ಷದಲ್ಲಿದೆ. ಇದೆಲ್ಲದರ ನಡುವೆ ವಿಪಕ್ಷ ನಾಯಕ R Ashok Delhi ಟೂರ್ ಹೊರಟಿದ್ದಾರೆ. ಕುತೂಹಲವನ್ನು ಹುಟ್ಟಿಸಿರೋದು R Ashok ಅವರ ದೆಹಲಿ ಯಾತ್ರೆ. ವಿಜಯೇಂದ್ರ ವಿರುದ್ಧ ದೂರು ನೀಡಿದ್ರ R Ashok? ವಿಜಯೇಂದ್ರ ರಾಜ್ಯಾಧ್ಯಕ್ಷ ಆಗೋದು ಬೇಡ ಅನ್ನೋದು ಇವ್ರ ವಿಚಾರ ಆಗಿದೆಯಾ? ವಿಜಯೇಂದ್ರ ವಿರುದ್ಧ ವಿರೋಧಿ ಬಣ ಸಿಡಿದೆದ್ದಿದೆ. ತಟಸ್ಥ ಬಣದಿಂದಲೂ ಒಳಗೊಳಗೆ ವಿರೋಧವೂ ಕೂಡ ಜೋರಾಗ್ತಾ ಇದೆ. ಸಮರ್ಥ ವ್ಯಕ್ತಿಯನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ ಅನ್ನುವ ಕೂಗು ಕೂಡ ಇದೆ. ಅದರಲ್ಲಿ ವಿ ಸೋಮಣ್ಣ, ಕೇಂದ್ರ ಮಂತ್ರಿ ವಿ ಸೋಮಣ್ಣ ಅವರು ಆಕಾಂಕ್ಷಿಯಾಗಿದ್ದಾರೆ. ಸುನಿಲ್ ಕುಮಾರ್ ಆಕಾಂಕ್ಷಿಯಾಗಿದ್ದಾರೆ. ಬಹುಶಃ ಇದೇ ವಿಚಾರವಾಗಿ R Ashok ಹೈಕಮಾಂಡ್ ಮುಂದೆ ಪ್ರಸ್ತಾಪ ಮಾಡುವಂತ ಸಾಧ್ಯತೆ ಇದೆಯಾ ಅನ್ನೋದು ಈಗಿರುವಂತ ಪ್ರಶ್ನೆ. ದಿಢೀರ್ ಅಂತೇಳಿ R Ashok ಅವರು Delhi ಗೆ ಹೊರಟಿರೋದು ರಾಜ್ಯಾಧ್ಯಕ್ಷ ಸ್ಥಾನದ ವಿಚಾರವಾಗಿ ಒಂದು ತೀರ್ಮಾನ ಮಾಡಿಕೊಂಡೇ ಬರ್ತಾರೆ ಅನ್ನೋದು ಈ ಸದ್ಯದ ವಿಚಾರ. ಒಂದಂತೂ ಬಹಳ ಸ್ಪಷ್ಟವಾಗಿದೆ, ವಿಜಯೇಂದ್ರ ಅವರ ಮೇಲೆ ರಾಜ್ಯಾಧ್ಯಕ್ಷ ತೂಗುಗತ್ತಿ ಅನ್ನೋದು ನೇತಾಡ್ತಾನೆ ಇದೆ. ಯಾವ ಸಮಯದಲ್ಲಿ ಬೇಕಾದ್ರೂ ವಿಜಯೇಂದ್ರ ಅವರಿಗದು ಉರುಳಾಗುವಂತ ಸಾಧ್ಯತೆ ಇದೆ.
ಇಂದು ಮತ್ತೆ ದೆಹಲಿಗೆ ಹೊರಟ ವಿಪಕ್ಷ ನಾಯಕ R ಅಶೋಕ್ ನಿನ್ನೆ ತಡರಾತ್ರಿ ಬೆಂಗಳೂರಿಗೆ ವಾಪಸ್ ಆಗಿದ್ರು. ಇಂದು ಕೇಂದ್ರ ಸಚಿವ ಧರ್ಮೇಂದ್ರ ಪ್ರಧಾನ್.
BJP ಪಾಳೆಯದಲ್ಲಿ BJP ರಾಜ್ಯಾಧ್ಯಕ್ಷರ ವಿಚಾರವಾಗಿ ಬಹಳಷ್ಟು ಅಸಮಾಧಾನ ಇದೆ. BY Vijayendra ಅವರ ವಿಚಾರವಾಗಿ ಅವ್ರನ್ನ ಬದಲಾಯಿಸಬೇಕು ಅನ್ನುವ ಕೂಗು ಕೂಡ BJP ಪಕ್ಷದಲ್ಲಿದೆ. ಇದೆಲ್ಲದರ ನಡುವೆ ವಿಪಕ್ಷ ನಾಯಕ R Ashok Delhi ಟೂರ್ ಹೊರಟಿದ್ದಾರೆ. ಕುತೂಹಲವನ್ನು ಹುಟ್ಟಿಸಿರೋದು R Ashok ಅವರ ದೆಹಲಿ ಯಾತ್ರೆ. ವಿಜಯೇಂದ್ರ ವಿರುದ್ಧ ದೂರು ನೀಡಿದ್ರ R Ashok? ವಿಜಯೇಂದ್ರ ರಾಜ್ಯಾಧ್ಯಕ್ಷ ಆಗೋದು ಬೇಡ ಅನ್ನೋದು ಇವ್ರ ವಿಚಾರ ಆಗಿದೆಯಾ? ವಿಜಯೇಂದ್ರ ವಿರುದ್ಧ ವಿರೋಧಿ ಬಣ ಸಿಡಿದೆದ್ದಿದೆ. ತಟಸ್ಥ ಬಣದಿಂದಲೂ ಒಳಗೊಳಗೆ ವಿರೋಧವೂ ಕೂಡ ಜೋರಾಗ್ತಾ ಇದೆ. ಸಮರ್ಥ ವ್ಯಕ್ತಿಯನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ ಅನ್ನುವ ಕೂಗು ಕೂಡ ಇದೆ. ಅದರಲ್ಲಿ ವಿ ಸೋಮಣ್ಣ, ಕೇಂದ್ರ ಮಂತ್ರಿ ವಿ ಸೋಮಣ್ಣ ಅವರು ಆಕಾಂಕ್ಷಿಯಾಗಿದ್ದಾರೆ. ಸುನಿಲ್ ಕುಮಾರ್ ಆಕಾಂಕ್ಷಿಯಾಗಿದ್ದಾರೆ. ಬಹುಶಃ ಇದೇ ವಿಚಾರವಾಗಿ R Ashok ಹೈಕಮಾಂಡ್ ಮುಂದೆ ಪ್ರಸ್ತಾಪ ಮಾಡುವಂತ ಸಾಧ್ಯತೆ ಇದೆಯಾ ಅನ್ನೋದು ಈಗಿರುವಂತ ಪ್ರಶ್ನೆ. ದಿಢೀರ್ ಅಂತೇಳಿ R Ashok ಅವರು Delhi ಗೆ ಹೊರಟಿರೋದು ರಾಜ್ಯಾಧ್ಯಕ್ಷ ಸ್ಥಾನದ ವಿಚಾರವಾಗಿ ಒಂದು ತೀರ್ಮಾನ ಮಾಡಿಕೊಂಡೇ ಬರ್ತಾರೆ ಅನ್ನೋದು ಈ ಸದ್ಯದ ವಿಚಾರ. ಒಂದಂತೂ ಬಹಳ ಸ್ಪಷ್ಟವಾಗಿದೆ, ವಿಜಯೇಂದ್ರ ಅವರ ಮೇಲೆ ರಾಜ್ಯಾಧ್ಯಕ್ಷ ತೂಗುಗತ್ತಿ ಅನ್ನೋದು ನೇತಾಡ್ತಾನೆ ಇದೆ. ಯಾವ ಸಮಯದಲ್ಲಿ ಬೇಕಾದ್ರೂ ವಿಜಯೇಂದ್ರ ಅವರಿಗದು ಉರುಳಾಗುವಂತ ಸಾಧ್ಯತೆ ಇದೆ.
ಇಂದು ಮತ್ತೆ ದೆಹಲಿಗೆ ಹೊರಟ ವಿಪಕ್ಷ ನಾಯಕ R ಅಶೋಕ್ ನಿನ್ನೆ ತಡರಾತ್ರಿ ಬೆಂಗಳೂರಿಗೆ ವಾಪಸ್ ಆಗಿದ್ರು. ಇಂದು ಕೇಂದ್ರ ಸಚಿವ ಧರ್ಮೇಂದ್ರ ಪ್ರಧಾನ್.
BJP ಪಾಳೆಯದಲ್ಲಿ BJP ರಾಜ್ಯಾಧ್ಯಕ್ಷರ ವಿಚಾರವಾಗಿ ಬಹಳಷ್ಟು ಅಸಮಾಧಾನ ಇದೆ. BY Vijayendra ಅವರ ವಿಚಾರವಾಗಿ ಅವ್ರನ್ನ ಬದಲಾಯಿಸಬೇಕು ಅನ್ನುವ ಕೂಗು ಕೂಡ BJP ಪಕ್ಷದಲ್ಲಿದೆ. ಇದೆಲ್ಲದರ ನಡುವೆ ವಿಪಕ್ಷ ನಾಯಕ R Ashok Delhi ಟೂರ್ ಹೊರಟಿದ್ದಾರೆ. ಕುತೂಹಲವನ್ನು ಹುಟ್ಟಿಸಿರೋದು R Ashok ಅವರ ದೆಹಲಿ ಯಾತ್ರೆ. ವಿಜಯೇಂದ್ರ ವಿರುದ್ಧ ದೂರು ನೀಡಿದ್ರ R Ashok? ವಿಜಯೇಂದ್ರ ರಾಜ್ಯಾಧ್ಯಕ್ಷ ಆಗೋದು ಬೇಡ ಅನ್ನೋದು ಇವ್ರ ವಿಚಾರ ಆಗಿದೆಯಾ? ವಿಜಯೇಂದ್ರ ವಿರುದ್ಧ ವಿರೋಧಿ ಬಣ ಸಿಡಿದೆದ್ದಿದೆ. ತಟಸ್ಥ ಬಣದಿಂದಲೂ ಒಳಗೊಳಗೆ ವಿರೋಧವೂ ಕೂಡ ಜೋರಾಗ್ತಾ ಇದೆ. ಸಮರ್ಥ ವ್ಯಕ್ತಿಯನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ ಅನ್ನುವ ಕೂಗು ಕೂಡ ಇದೆ. ಅದರಲ್ಲಿ ವಿ ಸೋಮಣ್ಣ, ಕೇಂದ್ರ ಮಂತ್ರಿ ವಿ ಸೋಮಣ್ಣ ಅವರು ಆಕಾಂಕ್ಷಿಯಾಗಿದ್ದಾರೆ. ಸುನಿಲ್ ಕುಮಾರ್ ಆಕಾಂಕ್ಷಿಯಾಗಿದ್ದಾರೆ. ಬಹುಶಃ ಇದೇ ವಿಚಾರವಾಗಿ R Ashok ಹೈಕಮಾಂಡ್ ಮುಂದೆ ಪ್ರಸ್ತಾಪ ಮಾಡುವಂತ ಸಾಧ್ಯತೆ ಇದೆಯಾ ಅನ್ನೋದು ಈಗಿರುವಂತ ಪ್ರಶ್ನೆ. ದಿಢೀರ್ ಅಂತೇಳಿ R Ashok ಅವರು Delhi ಗೆ ಹೊರಟಿರೋದು ರಾಜ್ಯಾಧ್ಯಕ್ಷ ಸ್ಥಾನದ ವಿಚಾರವಾಗಿ ಒಂದು ತೀರ್ಮಾನ ಮಾಡಿಕೊಂಡೇ ಬರ್ತಾರೆ ಅನ್ನೋದು ಈ ಸದ್ಯದ ವಿಚಾರ. ಒಂದಂತೂ ಬಹಳ ಸ್ಪಷ್ಟವಾಗಿದೆ, ವಿಜಯೇಂದ್ರ ಅವರ ಮೇಲೆ ರಾಜ್ಯಾಧ್ಯಕ್ಷ ತೂಗುಗತ್ತಿ ಅನ್ನೋದು ನೇತಾಡ್ತಾನೆ ಇದೆ. ಯಾವ ಸಮಯದಲ್ಲಿ ಬೇಕಾದ್ರೂ ವಿಜಯೇಂದ್ರ ಅವರಿಗದು ಉರುಳಾಗುವಂತ ಸಾಧ್ಯತೆ ಇದೆ.
ಇಂದು ಮತ್ತೆ ದೆಹಲಿಗೆ ಹೊರಟ ವಿಪಕ್ಷ ನಾಯಕ R Ashok ನಿನ್ನೆ ತಡರಾತ್ರಿ ಬೆಂಗಳೂರಿಗೆ ವಾಪಸ್ ಆಗಿದ್ರು. ಇಂದು ಕೇಂದ್ರ ಸಚಿವ ಧರ್ಮೇಂದ್ರ ಪ್ರಧಾನ್.
BJP ಪಾಳೆಯದಲ್ಲಿ BJP ರಾಜ್ಯಾಧ್ಯಕ್ಷರ ವಿಚಾರವಾಗಿ ಬಹಳಷ್ಟು ಅಸಮಾಧಾನ ಇದೆ. BY Vijayendra ಅವರ ವಿಚಾರವಾಗಿ ಅವ್ರನ್ನ ಬದಲಾಯಿಸಬೇಕು ಅನ್ನುವ ಕೂಗು ಕೂಡ BJP ಪಕ್ಷದಲ್ಲಿದೆ. ಇದೆಲ್ಲದರ ನಡುವೆ ವಿಪಕ್ಷ ನಾಯಕ R Ashok Delhi ಟೂರ್ ಹೊರಟಿದ್ದಾರೆ. ಕುತೂಹಲವನ್ನು ಹುಟ್ಟಿಸಿರೋದು R Ashok ಅವರ Delhi ಯಾತ್ರೆ. ವಿಜಯೇಂದ್ರ ವಿರುದ್ಧ ದೂರು ನೀಡಿದ್ರ R Ashok? ವಿಜಯೇಂದ್ರ ರಾಜ್ಯಾಧ್ಯಕ್ಷ ಆಗೋದು ಬೇಡ ಅನ್ನೋದು ಇವ್ರ ವಿಚಾರ ಆಗಿದೆಯಾ? ವಿಜಯೇಂದ್ರ ವಿರುದ್ಧ ವಿರೋಧಿ ಬಣ ಸಿಡಿದೆದ್ದಿದೆ. ತಟಸ್ಥ ಬಣದಿಂದಲೂ ಒಳಗೊಳಗೆ ವಿರೋಧವೂ ಕೂಡ ಜೋರಾಗ್ತಾ ಇದೆ. ಸಮರ್ಥ ವ್ಯಕ್ತಿಯನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ ಅನ್ನುವ ಕೂಗು ಕೂಡ ಇದೆ. ಅದರಲ್ಲಿ ವಿ ಸೋಮಣ್ಣ, ಕೇಂದ್ರ ಮಂತ್ರಿ ವಿ ಸೋಮಣ್ಣ ಅವರು ಆಕಾಂಕ್ಷಿಯಾಗಿದ್ದಾರೆ. ಸುನಿಲ್ ಕುಮಾರ್ ಆಕಾಂಕ್ಷಿಯಾಗಿದ್ದಾರೆ. ಬಹುಶಃ ಇದೇ ವಿಚಾರವಾಗಿ R Ashok High Command ಮುಂದೆ ಪ್ರಸ್ತಾಪ ಮಾಡುವಂತ ಸಾಧ್ಯತೆ ಇದೆಯಾ ಅನ್ನೋದು ಈಗಿರುವಂತ ಪ್ರಶ್ನೆ. ದಿಢೀರ್ ಅಂತೇಳಿ R Ashok ಅವರು Delhi ಗೆ ಹೊರಟಿರೋದು ರಾಜ್ಯಾಧ್ಯಕ್ಷ ಸ್ಥಾನದ ವಿಚಾರವಾಗಿ ಒಂದು ತೀರ್ಮಾನ ಮಾಡಿಕೊಂಡೇ ಬರ್ತಾರೆ ಅನ್ನೋದು ಈ ಸದ್ಯದ ವಿಚಾರ. ಒಂದಂತೂ ಬಹಳ ಸ್ಪಷ್ಟವಾಗಿದೆ, ವಿಜಯೇಂದ್ರ ಅವರ ಮೇಲೆ ರಾಜ್ಯಾಧ್ಯಕ್ಷ ತೂಗುಗತ್ತಿ ಅನ್ನೋದು ನೇತಾಡ್ತಾನೆ ಇದೆ. ಯಾವ ಸಮಯದಲ್ಲಿ ಬೇಕಾದ್ರೂ ವಿಜಯೇಂದ್ರ ಅವರಿಗದು ಉರುಳಾಗುವಂತ ಸಾಧ್ಯತೆ ಇದೆ.
ಇಂದು ಮತ್ತೆ ದೆಹಲಿಗೆ ಹೊರಟ ವಿಪಕ್ಷ ನಾಯಕ R Ashok ನಿನ್ನೆ ತಡರಾತ್ರಿ ಬೆಂಗಳೂರಿಗೆ ವಾಪಸ್ ಆಗಿದ್ರು. ಇಂದು ಕೇಂದ್ರ ಸಚಿವ ಧರ್ಮೇಂದ್ರ ಪ್ರಧಾನ್.
BJP ಪಾಳೆಯದಲ್ಲಿ BJP ರಾಜ್ಯಾಧ್ಯಕ್ಷರ ವಿಚಾರವಾಗಿ ಬಹಳಷ್ಟು ಅಸಮಾಧಾನ ಇದೆ. BY Vijayendra ಅವರ ವಿಚಾರವಾಗಿ ಅವ್ರನ್ನ ಬದಲಾಯಿಸಬೇಕು ಅನ್ನುವ ಕೂಗು ಕೂಡ BJP ಪಕ್ಷದಲ್ಲಿದೆ. ಇದೆಲ್ಲದರ ನಡುವೆ ವಿಪಕ್ಷ ನಾಯಕ R Ashok Delhi ಟೂರ್ ಹೊರಟಿದ್ದಾರೆ. ಕುತೂಹಲವನ್ನು ಹುಟ್ಟಿಸಿರೋದು R Ashok ಅವರ Delhi ಯಾತ್ರೆ. ವಿಜಯೇಂದ್ರ ವಿರುದ್ಧ ದೂರು ನೀಡಿದ್ರ ಆರ್.